ಮಂಡ್ಯ ಜಿಲ್ಲಾಡಳಿತದ ವತಿಯಿಂದ ಈ ಬಾರಿ 4 ದಿನಗಳ ಕಾಲ ಸೆಪ್ಟೆಂಬರ್ 25ರಿಂದ 28ರವರೆಗೆ ಶ್ರೀರಂಗಪಟ್ಟಣ ದಸರಾ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮಗಳು ವಿಭಿನ್ನವಾಗಿ ಜನರನ್ನು ಆಕರ್ಷಿಸುವ ರೀತಿ ಇರಲಿ ಎಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ಮಂಡ್ಯ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ನಡೆದ ಪೂರ್ವಭಾವಿ ಸಿದ್ಧತಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಶ್ರೀರಂಗಪಟ್ಟಣ ದಸರಾ ಕಾರ್ಯಕ್ರಮದ ಮೆರವಣಿಗೆಗೆ ಸೆಪ್ಟೆಂಬರ್ 25ರಂದು ಮಧ್ಯಾಹ್ನ 3 ಗಂಟೆಗೆ ಚಾಲನೆ ನೀಡಲಾಗುವುದು. ಕಾರ್ಯಕ್ರಮಗಳು ರಂಗನಾಥ ದೇವಸ್ಥಾನದ ಮುಂಭಾಗದ ಆವರಣದಲ್ಲಿ ವಿಜೃಂಭಣೆಯಿಂದ ನಡೆಯಲಿದೆ. ಸ್ಥಳೀಯ ಕಲಾವಿದರಿಗೆ ಆದ್ಯತೆ ನೀಡಿ ಶ್ರೀರಂಗಪಟ್ಟಣ ದಸರಾ ಮೆರವಣಿಗೆ ಹಾಗೂ ವೇದಿಕೆ ಕಾರ್ಯಕ್ರಮಗಳಲ್ಲಿ ಸ್ಥಳೀಯ ಕಲಾವಿದರಿಗೆ ಆದ್ಯತೆ ನೀಡಲಾಗುವುದು. ಕಾರ್ಯಕ್ರಮಗಳಲ್ಲಿ ನಮ್ಮ ಇತಿಹಾಸ ಹಾಗೂ ಸಂಸ್ಕೃತಿಗಳ ಹಿನ್ನೆಲೆ ಹೊಂದಿರಲಿ ಎಂದರು.
ಪ್ರತಿ ಸಾರಿಗಿಂತ ನಮ್ಮ ಶಾಸಕರು ಮೈಸೂರಿನ ಅರ್ಧ ಭಾಗದ ಅಭಿವೃದ್ಧಿ ಎಲ್ಲ ಗೊತ್ತಿರೋದ್ರಿಂದ ದಸರಾ ಬಟ್ ಭಾಳ ವರ್ಷ ನಡ್ಕೊಂಬಂದಿದ್ದಾರೆ. ಈ ವರ್ಷವೂ ಒಂದು ಸ್ವಲ್ಪ ಲಾಸ್ಟ್ ಇಯರ್ಗಿಂತ ವಿಶೇಷವಾಗಿ ಇತಿಹಾಸನೂ ಇರಬೇಕು, ಆಕರ್ಷಣೀಯವಾಗಿರಬೇಕು, ಕಾರ್ಯಕ್ರಮಗಳು ಸಹ ಎಲ್ಲ ಯುವ ದಸರಾ ಇರ್ಬೋದು, ರೈತರು ಇರ್ಬೋದು, ಮಹಿಳಾ ದಸರಾ ಇರ್ಬೋದು, ಎಲ್ಲ ಸ್ಪೋರ್ಟ್ಸು ಇಂದ ಈ ಫುಡ್ಡು ಇದರಿಂದ ಎಲ್ಲವನ್ನು ಕವರ್ ಮಾಡ್ಕೊಂಡು ಮಾಡಬೇಕು ಅಂತ ಹೇಳಿದ್ದೀವಿ. ಮಾಡ್ತಾರೆ, ಆಲ್ರೆಡಿ ಎಲ್ಲ ಕಮಿಟಿ ಮಾಡಿದ್ದಾರೆ DC ಅವರು ಅವರೆಲ್ಲ. ಸೊ ಈ ಸಲ ಭಾಳ ಚೆನ್ನಾಗಿ ಮಾಡ್ತಾರೆ.
ಎಷ್ಟು ದಿವಸ ನಡೀತೆ ಸರ್? 3 ದಿವಸನ 5 ದಿವಸ?
4 ದಿವಸ, 25 ಅಲ್ಲ, 25, 26, 27, 28.
25, 26, 27, 28. ಉದ್ಘಾಟಕರನ್ನ ಯಾರನ್ನ?
ಅದನ್ನು ಇನ್ನೂ ತೀರ್ಮಾನ ಮಾಡಿಲ್ಲ. ಸೊ ಎಲ್ಲರ ಜೊತೆ ಚರ್ಚೆ ಮಾಡಿ ಈ ವಾರದಲ್ಲಿ ತೀರ್ಮಾನ ಮಾಡ್ತೀವಿ.
ಅಲ್ಲ, ಸ್ಥಳೀಯರಿಗೆ ಆದ್ಯತೆ ಕೊಡ್ತೀರಾ ಅಥವಾ ಹೇಗೆ?
ಯಾರಾದರೂ ಆಗ್ಬೋದು, ಯಾರಾದರೂ ಸೂಕ್ತವಾದಂಥ ವ್ಯಕ್ತಿನ ಯಾರ್ಯಾರ ಅಭಿಪ್ರಾಯ ಬರುತ್ತೆ, ನೀವು ಯಾರು ಕೊಟ್ಟರು ನಿಮ್ಮ ಅಭಿಪ್ರಾಯನೂ ತಗೋತೀವಿ. ಜನರಲ್ಲಾಗಿ ಯಾರು ಹೇಳ್ತಾರೆ ಅದನ್ನೆಲ್ಲ ತಗೊಂಡು ಒಂದು ಯಾವ್ದಾದ್ರು ಒಂದು ಫೈನಲ್ ಮಾಡ್ತೀವಿ.
ಆನೆಗಳನ್ನ ಕರೆತರೋ ವಿಚಾರದಲ್ಲಿ
ಆನೆ ಕರೋತಾರೆ DFOಗೆ ಜವಾಬ್ದಾರಿ ಕೊಟ್ಟಿದ್ದೀವಿ. ಸೊ ವೈಲ್ಡ್ FO ಇದಕ್ಕೆ ಮತ್ತು ನಮ್ಮ DFO ಇರ್ತಾರೆ, ಕೋಆರ್ಡಿನೇಟ್ ಮಾಡಿ ಮಾಡ್ತೀವಿ.
ಎಷ್ಟು ಆನೆಗಳು ಬರ್ತವೆ?
3.
ಸಭೆಯಲ್ಲಿ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ, ಜಿಲ್ಲಾಧಿಕಾರಿ ಡಾ ಕುಮಾರ, ಮಂಡ್ಯ ನಗರಸಭೆ ಅಧ್ಯಕ್ಷ MV Prakash, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ನಂದಿನಿ ಕೆಆರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ, ಪಾಂಡವಪುರ ಉಪವಿಭಾಗಾಧಿಕಾರಿ ಶ್ರೀನಿವಾಸ್ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು.